ಪ್ರಿಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಇವತ್ತು ಒಂದು ಮುಖ್ಯವಾದ ಕೋರ್ಸ್ ಬಗ್ಗೆ ಮತ್ತು ಒಂದು ಒಳ್ಳೆ ಕಾಲೇಜ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಅದು ಯಾವುದು ಅಂದರೆ G P S Institute of Agriculture Managements ಅಂತೇಳಿ ಒಂದು ಬೆಂಗಳೂರಲ್ಲಿರೋಂಥ ಒಂದು ಕಾಲೇಜ್ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತಾ ಇದ್ದೀನಿ. ಇದು ಯಾರ್ಯಾರಿಗೆಲ್ಲ ಉಪಯುಕ್ತವಾಗ್ತದೆ ಅಂದರೆ, ಯಾರ್ಯಾರು ಅಗ್ರಿಕಲ್ಚರ್ ಬಗ್ಗೆ ಇಂಟ್ರೆಸ್ಟ್ ಇದೆ, ಇಲ್ಲ ಬಿ ಎಸ್ ಸಿ ಅಗ್ರಿಕಲ್ಚರ್ ಓದಬೇಕು ಅಂದ್ಕೊಂಡಿದ್ದೀರಿ ಅಂಥವರೆಲ್ಲ ಈ ಕಾಲೇಜ್ಗೆ ಸೇರಬಹುದಾಗಿದೆ. ಈ ಕಾಲೇಜಿನ ವಿಶೇಷ ಏನು ಅಂತ ಹೇಳ್ತಾ ಹೋಗ್ತೇನೆ. ಮೊದಲನೇಗೆ, ಯಾವುದೇ ಒಂದು ಅಗ್ರಿಕಲ್ಚರ್ ಕಾಲೇಜಿಗೆ ನಾವು ಸೇರಿದಲ್ಲಿ ಆ ಕೋರ್ಸ್ ಬಗ್ಗೆ ಮಾಹಿತಿ ಮಾತ್ರ ಕೊಡ್ತಾ ಹೋಗ್ತಾರೆ. ಆದರೆ ಈ ಕಾಲೇಜಲ್ಲಿ, ನಮ್ಮ ಕರ್ನಾಟಕದಲ್ಲಿ ಇದೊಂದೇ ಕಾಲೇಜ್ ಇರೋದು, ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಇದೊಂದೇ ಇರೋದು. ಅದೇ ರೀತಿ ಇಂಡಿಯಾದಲ್ಲಿ ಹೊಸದಾಗಿ ಇಂಟ್ರೊಡ್ಯೂಸ್ ಆಗಿರೋಂಥ ಕೋರ್ಸ್ ಅಂತ ತಿಳ್ಕೊಬೋದು ನೀವು. ಯಾಕೆ ಅಂದರೆ ಅಗ್ರಿಕಲ್ಚರ್ ಸ್ಕಿಲ್ ಬಗ್ಗೆ ಇಲ್ಲಿ ಹೆಚ್ಚು ಮಾಹಿತಿ ಒತ್ತು ಕೊಟ್ಟಿದ್ದಾರೆ ಈ ಕೋ ಈ ಕಾಲೇಜಲ್ಲಿ ಮತ್ತು ಈ ಕಾಲೇಜಿನ ಕೋರ್ಸ್ಗಳಲ್ಲಿ ಹೆಚ್ಚು ಒತ್ತು ಕೊಟ್ಟಿರೋದು ಅಗ್ರಿಕಲ್ಚರ್ ಸ್ಕಿಲ್. ಅಂದರೆ ನಮಗೆ ಈಗ ಎಸೆನ್ಷಿಯಲ್ ಆಗಿದೆ. ಯಾಕೆ ಅಂದರೆ ಅಗ್ರಿಕಲ್ಚರ್ ಮಾಡ್ತಾ ಇರೋರು ಈಗ ತುಂಬ ಕಮ್ಮಿ ಆಗಿದ್ದಾರೆ. ಯಾಕೆಂದರೆ ಬರ್ತಾ ಬರ್ತಾ ಇನ್ನೂ ಕಮ್ಮಿ ಆಗ್ತಾನೆ ಹೋಗ್ತಾರೆ ಹೊರತು ಅಗ್ರಿಕಲ್ಚರ್ ಮಾಡೋರು ಜಾಸ್ತಿ ಆಗೋದು ಕಮ್ಮಿ. ಅದಕ್ಕೋಸ್ಕರ ಏನು ಮಾಡಿದ್ದಾರೆ ಈ ಕಾಲೇಜರು, ಹೊಸ ಹೊಸ ಟೆಕ್ನಾಲಜಿ ಅಂದರೆ ಸ್ಕಿಲ್, ಕಡಿಮೆ ಜಾಗದಲ್ಲಿ ಹೆಚ್ಚು ಬೆಳೆ ಬೆಳೆಯೋದು, ಇಲ್ಲ ಮಾಡ್ರನ್ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಹೆಚ್ಚು ಬೆಳೆ ಬ ಬೆಳೆಯೋ ಥರದಲ್ಲಿ ಆ ಥರದ ಎಲ್ಲ ಟೆಕ್ನಿಕಲ್ಸ್ನ ಇಲ್ಲಿ ಯೂಸ್ ಮಾಡಿಕೊಂಡು ಹುಡುಗರಿಗೆ ಕಲಿಸ್ತಾ ಇದ್ದಾರೆ. ಡ್ರೋನ್ ಮುಖಾಂತರ ಇರ್ಬೋದು, ಮಾಡ್ರನ್ ಇನ್ಸ್ಟ್ರೂಮೆಂಟ್ಸ್ಗಳನ್ನ ಯೂಸ್ ಮಾಡಿ ಅಗ್ರಿಕಲ್ಚರ್ ಮಾಡೋದು ಯಾವ ರೀತಿ, ಕ್ರಾಪ್ನ ಹೆಚ್ಚು ತೆಗೆಯೋದು ಯಾವ ರೀತಿ. ಈಗ ಮೊನ್ನೆ ಹೇಳ್ತಾ ಇದ್ರು, ಒಂದು ಎಕರೆಲೇನೆ ತಿಂಗಳಿಗೆ ಒಂದು ಲಕ್ಷ ದುಡಿಬೋದು, ಆ ರೀತಿಲಿ ನಮ್ಮ ವಿದ್ಯಾರ್ಥಿಗಳನ್ನ ರೆಡಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅಂದರೆ ನೀವು ಯೋಚನೆ ಮಾಡಬೇಕಾಗತ್ತೆ, ಒಂದು ಎಕರೆ ಎರಡು ಎಕರೆಲಿ ಏನು ಮಾಡೋಕ್ಕಾಗಲ್ಲ ಅನ್ನೋರಿಗೆಲ್ಲ ಇದೊಂದು ಉಪಯುಕ್ತವಾಗಿದೆ. ಯಾಕೆ ಅಂದರೆ ಒಂದು ಎಕರೆಯಲ್ಲಿ ಒಂದು ತಿಂಗಳಿಗೆ ಒಂದು ಲಕ್ಷ ಬೆಳೀತಾರೆ ಅಂದರೆ ಯಾವ್ಯಾವ ಟೆಕ್ನಾಲಜಿ ಉಪಯೋಗಿಸ್ಬೋದು, ಯಾವ್ಯಾವ ಥರ ಎಲ್ಲ ಬೆಳಿಬೋದು, ಮತ್ತು ಅದನ್ನು ಯಾವ ರೀತಿ ಮಾರ್ಕೆಟಿಂಗ್ ಮಾಡೋದು, ಪ್ರತಿಯೊಂದ್ರ ಬಗ್ಗೆನೂ ಇಲ್ಲಿ ಸ್ಕಿಲ್ ಕೊಡ್ತಾರೆ, ಹೇಳ್ಕೊಡ್ತಾರೆ. ಅಂದರೆ ಕೌಶಲ್ಯ, ಯಾವ ರೀತಿ ಬೆಳೆದ್ರೆ ನಾವು ಹೆಚ್ಚು ಬೆಳೆ ಬೆಳಿಬೋದು, ನಮ್ಮ ಒಂದು ಎಕರೆ ಜಮೀನಲ್ಲಿ ಯಾವ ಬೆಳೆ ಬೆಳೆದ್ರೆ ಹೆಚ್ಚು ಇಳುವರಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚು ಮಾಹಿತಿ ಕೊಡ್ತಾ ಹೋಗ್ತಾರೆ ಹುಡುಗರಿಗೆ, ವಿದ್ಯಾರ್ಥಿಗಳಿಗೆ. ಒಟ್ಟಲ್ಲಿ ಈಗ ಏನಿದೆ ಅಗ್ರಿಕಲ್ಚರ್ ಬಗ್ಗೆ ಒಲವು ಮೂಡಿಸೋಕೆ ಮತ್ತು ಅದರಲ್ಲಿ ಹುಡುಗರು ಉತ್ತಮವಾದ ರೀತಿಯಲ್ಲಿ ಬೆಳೀಲಿಕ್ಕೋಸ್ಕರ ಈ ಕಾಲೇಜಲ್ಲಿ ತುಂಬ ಹೊಸ ಹೊಸ ಮಾಡರ್ನ್ ಟೆಕ್ನಾಲಜಿ ನೀವು ನೋಡಿರ್ಬೋದು.
ಕೇಳಿರ್ತೀರಿ, ಫಾರಿನ್ನಲ್ಲಿರೋ ಅಂಥ ಎಷ್ಟೊಂದು ಟೆಕ್ನಾಲಜಿ ನಮ್ಮ ದೇಶದಲ್ಲಿ ನಾವು ಒಂದು ಎಕರೆಗೆ ಏನು ಬೆಳೀತಾ ಇದ್ದೀವಿ ಅದ್ರ ಮೂರು ಪಟ್ಟು ನಾಲ್ಕು ಪಟ್ಟು ಬೇರೆ ದೇಶಗಳಲ್ಲಿ ಬೆಳೀತಾ ಇದ್ದಾರೆ. ಹಂಗಾಗಿ ಅದು ಆ ಟೆಕ್ನಾಲಜಿ ಇರ್ಬೋದು, ಮತ್ತು ಇನ್ನೂ ಹೆಚ್ಚು ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಅವ್ರಿಗಿಂತ ಹೆಚ್ಚು ಬೆಳೆ ಬೆಳಿಬೇಕು ಅನ್ನೋ ಒಂದು ಉದ್ದೇಶನ ಇಲ್ಲಿ ಹುಡುಗರಿಗೆ ಕಲಿಸ್ತಾ ಇದ್ದಾರೆ. ಮತ್ತು ತುಂಬ ಒಂದು ಉತ್ತಮವಾದ ಕಾಲೇಜು, ಯಾಕೆಂದರೆ ನಮಗೆ ಇಲ್ಲಿ ನಮ್ಮ ಕರ್ನಾಟಕದಲ್ಲೇ ಸಿಗ್ತಾ ಇದೆ. ಅದೇ ಈ G P S Institute of Agriculture Management ಮತ್ತು ಸ್ಕಿಲ್ ಟ್ರೈನಿಂಗ್ ಅಂತಲೂ ಕೊಡ್ತಾರೆ. ಇಲ್ಲಿ ಹೆಂಗಿದೆ ಅಂದರೆ ಪ್ಯೂರ್ಲಿ ರೆಸಿಡೆನ್ಷಿಯಲ್. ವಿದ್ಯಾರ್ಥಿ ಕಾಲೇಜಿಗೆ ಸೇರಿದ ಅಂದರೆ ಅಲ್ಲೇ ವಾಸ್ತವವಾಗಿರ್ಬೇಕಾಗುತ್ತೆ. ಯಾಕೆಂದರೆ ಬೆಳಿಗ್ಗೆ ಎದ್ದು ಜಮೀನಿಗೆ ಕರ್ಕೊ ಫಾರಮ್ ಇದೆ ಅವ್ರದ್ದು, ಒಂದು ನೂರು ಎಕರೆಗೂ ಹೆಚ್ಚು ಅಗ್ರಿಕಲ್ಚರ್ ಲ್ಯಾಂಡ್ ಇದೆ ಆ ಕಾಲೇಜಿಗೆ ಸಂಬಂಧಪಟ್ಟಂಗೆ. ಅಲ್ಲಿ ಪ್ರತಿಯೊಂದನ್ನು ಡೈರಿ ಟೆಕ್ನಾಲಜಿ ಥರ ಇರ್ಬೋದು, ಮತ್ತು ಸಾಯಲ್ ಯಾವ ರೀತಿ ಟೆಸ್ಟ್ ಮಾಡೋದನ್ನೋ ಲ್ಯಾಬ್ ಇದೆ. ಪ್ರತಿಯೊಂದು ನೂರು ಎಕರೆಗೂ ಹೆಚ್ಚು ಜಾಗದಲ್ಲಿ ವಿದ್ಯಾರ್ಥಿಗಳಿಗೆ ಬೆಳೀತಾ ಇರೋ ಬೆಳಿಬೇಕಾಗಿರೋದೆಲ್ಲ ಹೇಳ್ಕೊಡ್ತಾರೆ. ಬೆಳಿಗ್ಗೆ ಐದು ಗಂಟೆಗೆ ಕರ್ಕೊಂಡು ಹೋಗ್ತೀವಿ, ಅಲ್ಲಿ ಎಲ್ಲ ಕಲ್ಸೋದಿರ್ಬೋದು, ಪ್ರತಿಯೊಂದನ್ನು ಒಂದು ಉತ್ತಮವಾದ ರೀತಿಯಲ್ಲಿ ನಡೀತಾ ಇರೋಂಥ ಕಾಲೇಜು. ಓವರ್ ಆಲ್ ಡೆವಲಪ್ಮೆಂಟ್ ಅಂದರೆ ಅಗ್ರಿ ಯೂನಿಕ್ ರೆಸಿಡೆನ್ಷಿಯಲ್ ಇನ್ಸ್ಟಿಟ್ಯೂಟ್ ಅಂತ ಹೇಳ್ತಾರೆ. All round development of agriculture skill ಅಂದರೆ ಅಗ್ರಿಕಲ್ಚರ್ಗೆ ಬೇಕಾಗಿರೋಂಥ ಎಲ್ಲ ಸ್ಕಿಲ್ಸ್ನೂ ಅವರು ಸೈಂಟಿಫಿಕ್ ಆಗಿ ಟ್ರೈನಿಂಗ್ ಕೊಡ್ತಾರೆ. ಹೊಸ ಹೊಸ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಮಾಡೋ ಅಂಥ ಟ್ರೈನಿಂಗ್ ಎಲ್ಲ ಕೊಡ್ತಾ ಹೋಗ್ತಾರೆ. ಮತ್ತೆ ಇಲ್ಲಿ ಹೆಂಗಿದೆ ಅಂದರೆ ಈ ಕಾಲೇಜಲ್ಲಿ ಓದಿರೋ ಎಲ್ಲ ವಿದ್ಯಾರ್ಥಿಗಳಿಗೂ ಅವರೇ ಪ್ಲೇಸ್ಮೆಂಟ್ ಕೊಡ್ತಿದ್ದಾರೆ. ಅಂದರೆ job placement, hundred percent job placement ಹೇಳ್ತಿದ್ದಾರೆ. ನೋಡಿ, ಯಾವ ಕಾಲೇಜಲ್ಲೂ ಕೊಡೋದು ಕಮ್ಮಿನೇ. ಯಾಕೆಂದ್ರೆ ಇವ್ರು ಏನು ಹೇಳ್ತಾರೆ, ನಮ್ಮ ಕಾಲೇಜಲ್ಲಿ ಓದಿರೋ ಅಂಥ ಎಲ್ಲ ವಿದ್ಯಾರ್ಥಿಗಳಿಗೂ ನಾವು ಜಾಬ್ ಕೊಡ್ತೀವಿ ಅಂತ ಹೇಳ್ತಾರೆ. ಸಪೋಸ್ ನಿಮ್ಮ ಹತ್ರ ಲ್ಯಾಂಡ್ ಇತ್ತು ಅಂದರೆ ನೀವೇ ಹೋಗಿ ಒಂದು ತಿಂಗಳಿಗೆ ಒಂದು ಎಕರೆಯಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಬೆಳೆ ಬೆಳೆಯುವಂಥ ಒಂದು ನಿಮ್ಮ ಆ ನಿಮ್ಮನ್ನ ರೆಡಿ ಮಾಡಿ ಕಳಿಸೋ ಅಂಥ ಒಂದು ಕಾಲೇಜ್ ಇದು. ಇಲ್ಲಿ ಒಂದು ಒಳ್ಳೆ ಪ್ಲೇಸ್ಮೆಂಟ್ ಕೊಡ್ತಾರೆ ನಿಮಗೆ. ಇಲ್ಲ ನಾವು ಜಾಬ್ಗೆ ಹೋಗಬೇಕು ಅಂದರೆ ಜಾಬ್ ಪ್ಲೇಸ್ಮೆಂಟ್ ಕೊಡ್ತಾರೆ. ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು ಅಂದರೆ ಇನ್ನೂ ಒಳ್ಳೆ ಪ್ಲೇಸ್ಮೆಂಟ್ ಸಿಗ್ತದೆ ಒಳ್ಳೊಳ್ಳೆ ಎಮ್ ಎನ್ ಸಿ ಕಂಪ್ನಿಲಿ. ಮತ್ತು ಸೆಲ್ಫ್ ಫಾರ್ಮಿಂಗ್, ನಾನು ಹೇಳಿದ್ನಲ್ವಾ, ನೀವೇ ಸ್ವಂತವಾಗಿ ದುಡಿಯೋ ರೀತಿಲಿ ಮಾಡ್ತಾರೆ. ತುಂಬ ತುಂಬ ಕಂಪ್ನಿಗಳು, ಎಮ್ ಎನ್ ಸಿ ಕಂಪ್ನಿಗಳು ಇಲ್ಲಿ ರಿಕ್ರೂಟ್ಮೆಂಟಿಗೆ ಬರ್ತಾರೆ. ತುಂಬ ಏನಿದೆ ಅಗ್ರಿಕಲ್ಚರ್ ಕಂಪ್ನೀಸ್ ಎಲ್ಲ ಏನಿದಾವೆ ಈ ಕಾಲೇಜಲ್ಲಿ ಬರ್ತಾರೆ. ಫಾರಿನ್ ಕಂಪ್ನೀಸು ಸಹ ಈ ಕಾಲೇಜಲ್ಲಿ ಕ್ಯಾಂಪಸ್ ಪ್ಲೇಸ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಅಂದರೆ ನಿಮಗೆ ವಿತ್ ಅಶ್ಯೂರೆನ್ಸ್ ಕೊಡ್ತಾರೆ. ನಾವು ಇಲ್ಲಿ ಓದೋ ಹುಡುಗರಿಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಜಾಬ್ ಪ್ಲೇಸ್ಮೆಂಟ್ ಕೊಡ್ತೀವಿ ಅಂತೇಳಿ ಅಶ್ಯೂರೆನ್ಸ್ ಕೊಡ್ತಾರೆ. ಅಂತ ಒಂದು ಕಾಲೇಜು ಇದಾಗಿದೆ. ಮತ್ತೆ ಇಲ್ಲಿ ಮೂರು ಥರದ ಕೋರ್ಸ್ಗಳನ್ನ ಇವರು ಫಾರ್ಮೇಷನ್ ಮಾಡಿದ್ದಾರೆ. ಅಂದರೆ ಒಂದು ಡಿಪ್ಲೊಮೊ ಇನ್ ಅಗ್ರಿಕಲ್ಚರ್ ಮ್ಯಾನೇಜ್ಮೆಂಟ್ ಅಂತ ಒಂದಿದೆ. ಇದರಲ್ಲಿ ಏನಿದೆ, ಒನ್ ಇಯರ್ ಕೋರ್ಸ್ ಅಷ್ಟೇ.
ಒಂದೇ ಒಂದು ವರ್ಷ ಕೋರ್ಸು. ನೀವು ಪಿ ಯು ಸಿ science ಆರ ಓದಿರ್ಬೋದು, ಕಾಮರ್ಸ್ ಆರ ಓದಿರ್ಬೋದು, ಆರ್ಟ್ಸ್ ಆರ ಓದಿರ್ಬೋದು. One year course purely residential, ಅಂದರೆ ಅಲ್ಲೇ ಇರಬೇಕಾಗುತ್ತೆ ನೀವು. ಟೂ ಸೆಮಿಸ್ಟ್ರಲ್ಲಿ ನಿಮಗೆ ಬೇಕಾದ ಅಗ್ರಿಕಲ್ಚರ್ ಸ್ಕಿಲ್ಸ್ನೆಲ್ಲ ಡೆವಲಪ್ ಮಾಡಿಕೊಡೋವಂಥ ಒಂದು ಕೋರ್ಸ್ ಇದು. Diploma in agriculture management, one year course. P U C science ಆಗಿರ್ಬೋದು, ಕಾಮರ್ಸ್ ಆಗಿರ್ಬೋದು, ಆರ್ಟ್ಸ್ ಆಗಿರ್ಬೋದು. ಇನ್ನೂ ಒಂದು ಒಂದು ಉಪಯುಕ್ತ ಮಾಹಿತಿ ಏನಂದರೆ, ಏಜ್ ಲಿಮಿಟ್ ಇಲ್ಲ. ನೀವು ತರ್ಟಿ ಇಯರ್ಸ್ ಆಗಿ ನೀವೇನು ಅಗ್ರಿಕಲ್ಚರಲ್ಲಿ ಏನಾರು ಸಾಧನೆ ಮಾಡಬೇಕು ಅನ್ನಂಗಿದ್ರೆ ಈ ಒನ್ ಇಯರ್ ಕೋರ್ಸ್ ಮಾಡ್ಕೊಂಡೋಗಿ ನೀವು ಅಲ್ಲಿ ನಿಮ್ಮ ಸ್ವಂತ ಜಾಗದಲ್ಲೇ ನೀವು ಯಶಸ್ಸನ್ನು ಕಾಣ್ಬೋದು, ಪ್ರಗತಿಪರ ರೈತರಾಗ್ಬೋದು. ಆ ಥರದಲ್ಲಿ ನಿಮ್ಮನ್ನು ಮೋಲ್ಡ್ ಮಾಡ್ತಾರೆ. ಯಾವುದೇ ಏಜ್ ಲಿಮಿಟ್ ಇವ್ರು ಇಟ್ಟಿಲ್ಲ. ಅಗ್ರಿಕಲ್ಚರ್ ಸ್ಕಿಲ್ ಬಗ್ಗೆ ಹೇಳ್ಕೊಡ್ತಾ ಇದ್ದಾರೆ. ನೆನ್ಪಿಟ್ಕೊಳ್ಳಿ, one year course. One year course ಮಾಡಿದ ತಕ್ಷಣ ನಿಮಗೆ ಜಾಬ್ ಕೊಡ್ಸೋ ಅಂತ ಒಂದು ಕಾಲೇಜ್ ಇರ್ಬೋದು, ಒಂದು ಕೋರ್ಸ್ ಇದು, ಆಯಿತಾ? ಡಿಪ್ಲೊಮೊ ಇನ್ ಅಗ್ರಿಕಲ್ಚರ್ ಮ್ಯಾನೇಜ್ಮೆಂಟ್ ಅಂತೇಳಿ ಇದು ಮೊದಲನೇ ಕೋರ್ಸು. ಇನ್ನೊಂದು ಕೋರ್ಸ್ ಇದೆ, post graduate diploma in agriculture management. ಇದು ಅಷ್ಟೇ one year course, two semesters ಇರುತ್ತೆ. ಎಲಿಜಿಬಿಲಿಟಿ ಬಂದು ಎನಿ ಡಿಗ್ರಿ, science ಡಿಗ್ರಿ ಇರ್ಬೋದು, ನೀವು ಕಾಮರ್ಸ್ ಇರ್ಬೋದು, ಆರ್ಟ್ಸ್ ಬೇಕಾದ್ರೂ ಇರ್ಬೋದು. ಇವ್ರು ಏನಂದ್ರೆ ಅಗ್ರಿಕಲ್ಚರ್ ಸ್ಕಿಲ್ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾರೆ. ನೀವು ಯಾವುದೇ ಅಗ್ರಿಕಲ್ಚರ್ ಕಾಲೇಜ್ಗೆ ಹೋದ್ರೆ ಸಿಕ್ಸ್ಟಿ ಪರ್ಸೆಂಟ್ ಥಿಯರಿ ಮತ್ತು ಫಾರ್ಟಿ ಪರ್ಸೆಂಟ್ ಪ್ರಾಕ್ಟಿಕಲ್ ಇದ್ರೆ, ಇಲ್ಲಿ seventy percent practical, thirty percent theory ಇರುತ್ತೆ. ಹೆಚ್ಚು ಪ್ರಾಕ್ಟಿಕಲ್ಗೆ ಒತ್ತು ಕೊಡ್ತಾರೆ. ಅಗ್ರಿಕಲ್ಚರ್ ಸ್ಕಿಲ್ ಬಗ್ಗೆನೇ ಹೆಚ್ಚು ಒತ್ತು ಕೊಡೋ ಅಂತ ಒಂದು ಕಾಲೇಜ್ ಇದಾಗಿದೆ. ಮತ್ತೆ ಇನ್ನೊಂದು ಮೂರನೇ course B S C honours agriculture skill and entrepreneurship ಅಂತೇಳಿ. ಇದು ಫೋರ್ ಇಯರ್ಸ್ ಡಿಗ್ರಿ. ಇದು ಫೋರ್ ಇಯರ್ಸ್ ಏಯ್ಟ್ ಸೆಮಿಸ್ಟರ್ ಬರುತ್ತೆ. After P U C ಅಂದರೆ science ಓದಿರಲೇಬೇಕು. ಅದರಲ್ಲೂ ಒಂದು ಬಯಾಲಜಿ ಒಂದು ಸಬ್ಜೆಕ್ಟ್ ಆಗಿದ್ರೆ ಈ ಕೋರ್ಸ್ನ ತಗೋ ತಗೋಬೋದು. ಪ್ರ ತುಂಬ ಉಪಯುಕ್ತವಾದ ಮತ್ತು ಉತ್ತಮವಾದ ಕೋರ್ಸ್ ಇದು. ಯಾಕೆಂದರೆ ಫೋರ್ ಇಯರ್ಸ್ ಡಿಗ್ರಿ ನಮ್ಮ ಕರ್ನಾಟಕದಲ್ಲಿ ಇದೊಂದೇ ಕಡೆ ಅಗ್ರಿಕಲ್ಚರ್ ಸ್ಕಿಲ್ ಅಂಡ್ ಎಂಟರ್ಪ್ರಿಟೇಷನ್ಶಿಪ್ ಅಂತೇಳಿ ಒಂದು ಕೋರ್ಸ್ ಇರೋದು. ಇನ್ನು ನಮ್ಮ ಕರ್ನಾಟಕದಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ಅಗ್ರಿಕಲ್ಚರ್ ಕಾಲೇಜ್ ಇರ್ಬೋದು, ಅಲ್ಲಿ ಯಾವುದೇ ರೀತಿ ಈ ಥರದ ಕೋರ್ಸ್ ಇಲ್ಲ. ಯಾವುದು ಅಗ್ರಿಕಲ್ಚರ್ ಸ್ಕಿಲ್ ಅಂಡ್ ಇಂಟರ್ಪ್ರಿಟೇಷನ್ಶಿಪ್ ಅಂತೇಳಿ ಎಲ್ಲೂ ಇಲ್ಲ, ಇಲ್ಲೊಂದೇ ಕಡೆ ಇರೋದು. ಇಲ್ಲಿ ಮಾಡಿದ್ರೆ ನಿಮಗೆ ಉತ್ತಮವಾದ ಕೆಲಸಗಳು ಇರ್ಬೋದು, ಮತ್ತು ಅಗ್ರಿಕಲ್ಚರ್ ಸ್ಕಿಲ್ ಬಗ್ಗೆ ಹೆಚ್ಚು ತಿಳ್ಕೊಬೋದು. ಯಾಕೆಂದರೆ ಈ ಸಿಲೆಬಸ್ಸು I C A R ಅಲ್ಲಿ ಒಳಪಟ್ಟಿದೆ. ಅದೇ ರೀತಿ ಡಿಗ್ರಿ ಇನ್ ಬೆಂಗಳೂರು ಯೂನಿವರ್ಸಿಟಿಯಿಂದ ಸರ್ಟಿಫಿಕೇಟ್ ಸಿಗುತ್ತೆ. ಎಲಿಜಿಬಲ್ ಫಾರ್ ಗೌರ್ಮೆಂಟ್ ಜಾಬ್ಸ್. ಇಲ್ಲಿ ಈ ಕೋರ್ಸ್ ಮಾಡಿದ್ರೆ ನೀವು ಗೌರ್ಮೆಂಟ್ ಜಾಬ್ಗೂ ಎಲಿಬ ಎಲಿಜಿಬಲ್ ಆಗ್ತೀರಿ, ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಬರಿಬೋದು. M S C master degree ಬೇಕಾದ್ರೂ ಅಗ್ರಿಕಲ್ಚರ್ ಫೀಲ್ಡಲ್ಲಿ ನೀವು ಮಾಡ್ಬೋದು, ಅಲೈಡ್ ಬ್ರಾಂಚಸ್ಸಲ್ಲಿ. Semester based system under new education. New education ಅಂದರೆ ಈ ಪೂರ್ತಿ ಎಂಟೈರ್ ಫೋರ್ ಇಯರ್ಸು ನಿಮಗೆ ಅಗ್ರಿಕಲ್ಚರ್ ಸ್ಕಿಲ್ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಹೇಳ್ಕೊಡೋ ಅಂಥ ಒಂದು ಕೋರ್ಸ್ ಇದು.
ಇಲ್ಲಿ ನಿಮಗೆ ಈ ಕೋರ್ಸಲ್ಲಿ ನೀವು ಏನೇನು ಕಲಿತೀರಾ ಅನ್ನೋದ್ರ ಬಗ್ಗೆ ಹೋದರೆ, ಸಾಯಲ್ ಟೆಸ್ಟ್ ಮಾಡೋದಿರ್ಬೋದು. ಅಂದರೆ ನಿಮ್ಮ ಜಮೀನು ಅಲ್ಲಿ ಆ ಸಾಯಲ್ ಟೆಸ್ಟ್ ಮಾಡಿ ಏನು ಬೆಳೆದ್ರೆ ಇಲ್ಲಿ ಉಪಯುಕ್ತವಾಗಿದೆ ಅನ್ನೋದ್ರ ಬಗ್ಗೆ ಟ್ರೈನಿಂಗ್ ಕೊಡ್ತಾರೆ. ವಾಟರ್ ಮ್ಯಾನೇಜ್ಮೆಂಟ್ ಅಂತ ಇರುತ್ತೆ, ಅದ್ರ ಬಗ್ಗೆನೂ ಇಲ್ಲಿ ಹೇಳ್ಕೊಡ್ತಾರೆ. ಇಂಟಿಗ್ರೇಟೆಡ್ ಪೀಸ್ಟ್ ಮತ್ತು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟು, ಮತ್ತು ಹೊಸ ಹೊಸ ಹಾರ್ಟಿಕಲ್ಚರ್ ಬಗ್ಗೆ, ಪಾಲಿ ಹೌಸ್ ಕಲ್ಟಿವೇಶನ್ ಯಾವ ರೀತಿ ಮಾಡೋದು, crop production, farm management, agri business, ಅಂದರೆ ನೀವು ಬೆಳೆದಿರೋ ಅಂಥ ಬೆಳೆನ ಯಾವ ರೀತಿ ಮಾರ್ಕೆಟಿಂಗ್ ಮಾಡೋದು ಅನ್ನೋದ್ರ ಬಗ್ಗೆನೂ ಹೇಳ್ತಾರೆ. ಆನ್ಲೈನ್ ಮಾರ್ಕೆಟಿಂಗ್ ಮಾಡೋದು ಯಾವ ರೀತಿ, ಮತ್ತು ಹೊಸ ಹೊಸ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಆ ಕ್ರಾಪ್ನ ಯಾವ ರೀತಿ ಮಾರ್ಕೆಟಿಂಗ್ ಮಾಡೋದು ಅನ್ನೋದ್ರ ಬಗ್ಗೆ ಎಲ್ಲ ಪ್ರತಿಯೊಂದು ಸ್ಕಿಲ್ಲು ಬರುತ್ತೆ. ಅಂದರೆ ಇಲ್ಲಿ ಏನಾಗಿದೆ ಅಂದರೆ ಸ್ಕಿಲ್ ಬೇಸ್ಡ್ ಟ್ರೈನಿಂಗ್ ಅಂತಲೂ ಕರೀತಾರೆ. ಕೊಲಾಬ್ರೇಷನ್ ಮಾಡ್ಕೊಂಡಿದ್ದಾರೆ ಕೆಲವೊಂದು ಕಂಪ್ನಿಗಳ ಜೊತೆ ಎಲ್ಲ. ಅಗ್ರಿಕಲ್ಚರ್ ಡ್ರೋನ್ ಟ್ರೈನಿಂಗ್ ಕೊಡ್ತಾರೆ. ಅಂದರೆ ನೀವು ಅಗ್ರಿಕಲ್ಚರ್ ಡ್ರೋನ್ ಉಪಯೋಗಿಸ್ಕೊಂಡು ಹೆಚ್ಚು ಬೆಳೆ ಬೆಳೆಯೋದು ಮತ್ತು ಎಲ್ಲ ಆ ಥರದ್ದು ಇನ್ಕ್ಲಿನೇಷನ್, ಮತ್ತು ಅಗ್ರಿ ಬಿಸ್ನೆಸ್ ನಾನು ಹೇಳಿದ್ನಲ್ವ, ಬಿಸ್ನೆಸ್ ಅಂದರೆ ನೀವು ಬೆಳೆದ ಬೆಳೆನ ಯಾವ ರೀತಿ ಮಾರೋದ್ರು ಅನ್ನೋದ್ರ ಬಗ್ಗೆನೆ ಬಗ್ಗೆ ಹೆಚ್ಚು ಮಹತ್ವ ಕೊಡ್ತಾರೆ. ರೂರಲ್ ಬಿಸ್ನೆಸ್ ಇಮರ್ಷನ್ ಪ್ರೋಗ್ರಾಮ್ ಅಂತಲೂ ಕರೀತಾರೆ, ಆಯಿತಾ. ಪರ್ಫಾರ್ಮೆನ್ಸ್ ಬೇಸ್ಡ್ ಇದಿರುತ್ತೆ. Focus on rural women candidates, ಅಂದರೆ ಇಲ್ಲಿ ಹೆಣ್ಮಕ್ಳು ಸಹ ಈ ಕೋರ್ಸಿಗೆ ಸೇರ್ಬೋದು. ಮತ್ತು ಇನ್ನೊಂದು ಉಪಯುಕ್ತವಾದ ಏನಂದರೆ ನಿಮಗೆ ಬ್ಯಾಂಕ್ ಫೆಸಿಲಿಟಿ, ಲೋನ್ ಫೆಸಿಲಿಟೀಸ್ ಕೊಡ್ತಾರೆ. ಅಂದರೆ ಈ ಕಾಲೇಜ್ ಏನು ಫೀಸ್ ಇದೆ ಅದ್ರ nearly seventy to eighty percent ಆ ಫೀಸ್ ಲೋನ್ನ ಇಲ್ಲಿ ಕಾಲೇಜವರೇ ಮಾಡಿಸ್ಕೊಡ್ತಾರೆ. ನೆನ್ಪಿಟ್ಕೊಳ್ಳಿ, ಇದು ನಿಮಗೆ ಉಪಯುಕ್ತವಾಗುತ್ತೆ ಅನ್ಕೊಂತೀನಿ. ನೀವೇನು ಅನ್ಬೋದು, ಫೀಸ್ ಎಷ್ಟಿರುತ್ತೋ ಅನ್ನೋದ್ರ ಬಗ್ಗೆ ಇರ್ಬೋದು. ಏನು ಫೀಸ್ ಇದೆ ಅದರ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಫೀಸ್ನ ಲೋನ್ ಮುಖಾಂತರ ಮಾಡಿಸ್ಕೊಡ್ತಾರೆ. ಆ ಲೋನ್ ಯಾವ ಥರ ಇರುತ್ತೆ ಅಂದರೆ ವಿತೌಟ್ ಇಂಟ್ರೆಸ್ಟ್ ಇರುತ್ತೆ. ಕೋರ್ಸ್ ಮುಗಿದ್ಮೇಲೆ ಇಂಟ್ರೆಸ್ಟ್ ಹಾಕ್ತಾರೆ. ನೀವು ಕೋರ್ಸ್ ಮುಗಿಯೋವರೆಗೂ ಯಾವುದೇ ರೀತಿ ಕಟ್ಟಬೇಕು ಅನ್ನೋದೇನಿರಲ್ಲ. ಕೋರ್ಸ್ ಮುಗಿದ ಮೇಲೆ ಆ ಲೋನ್ನ ನೀವು ಕ್ಲಿಯರ್ ಜಾ ಹಂಡ್ರೆಡ್ ಪರ್ಸೆಂಟ್ ಇವರೇ ಜಾಬ್ ಕೊಡ್ತಾರೆ. ಅದ್ರ ಮುಖಾಂತರ ನೀವು ಆ ಲೋನ್ನ ತೀರಿಸ್ಕೊಂಡು ಹೋಗ್ಬೋದು. ಮತ್ತು all India agriculture educational tour ಇರುತ್ತೆ. ಅಂದರೆ ಇಲ್ಲಿ ಹೆಂಗಿದೆ ಈ ಕೋರ್ಸಲ್ಲಿ ಅಂದರೆ ಫಸ್ಟ್ ಸ್ಟೇಟ್ ಅಗ್ರಿಕಲ್ಚರ್ ಟೂರ್ ಇರುತ್ತೆ, ಮತ್ತು ಆಲ್ ಇಂಡಿಯಾ ಅಗ್ರಿಕಲ್ಚರ್ ಟೂರ್ ಇರುತ್ತೆ, ಇಂಟರ್ನ್ಯಾಷನಲ್ ಅಗ್ರಿಕಲ್ಚರ್ ಬಿಸ್ನೆಸ್ ಟೂರ್ ಅಂತ ಇರುತ್ತೆ. ಆಮೇಲೆ ನಿಮ್ಗೆ ಏನಂದ್ರೆ ಈ ಕೋರ್ಸ್ನಲ್ಲಿ ನೀವು ಅಗ್ರಿಕಲ್ಚರ್ ಸ್ಕಿಲ್ ಕಲಿತಾ ಹೋಗ್ಬೇಕಾದ್ರೆ ನಿಮಗೆ ಇಂಗ್ಲೀಷ್ ಫ್ಲೂಯೆನ್ಸಿನೂ ಕಲಿಸ್ತಾರೆ. ಯಾಕೆಂದ್ರೆ ನೀವು ಫಾರಿನ್ ಕಂಟ್ರೀಸ್ಗೆ ಹೋದಾಗ ಇಲ್ಲ ಔಟ್ ಆಫ್ ಕಂಟ್ರಿ ಹೋದಾಗ ನಿಮ್ಗೆ ಅಲ್ಲೂ ನಿಮಗೆ ಜಾಬ್ ಸಿಗೋ ಅಂತ ಪ್ಲೇಸ್ಮೆಂಟ್ ಮಾಡಿಕೊಡ್ತಾರೆ ಇವರು. ಹಂಗಾಗಿ ಅಲ್ಲೂ ಹೋದಾಗ್ಲೂ ನಿಮ್ಮ ಅಗ್ರಿಕಲ್ಚರ್ ಟೆಕ್ನಾಲಜಿನ ಅಲ್ಲಿ ಅಪ್ಲೈ ಮಾಡೋದಕ್ಕೆಲ್ಲ ನಿಮಗೆ ಲ್ಯಾಂಗ್ವೇಜ್ ಬೇಕಾಗುತ್ತೆ. ಹಂಗಾಗಿ ಫಾರಿನ್ ಲ್ಯಾಂಗ್ವೇಜಸ್ಸು ಸಹ ಇವ್ರು ಕಲಿಸ್ಕೊಡ್ತಾ ಇದ್ದಾರೆ. ಹೊರಗಡೆ ಹೋದ್ರೂ ಸಹ ನಮ್ಮ ಹುಡುಗರು ಉತ್ತಮವಾಗಿ ಸಕ್ಸೀಡ್ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಲ್ಯಾಂಗ್ವೇಜು ಸಹ ಹೇಳ್ಕೊಡ್ತಿದ್ದಾರೆ. ನೋಡಿ, ಆಲ್ ಇಂಡಿಯಾ ಟೂರ್ ಇರ್ತದೆ, ಇಂಟರ್ನ್ಯಾಷನಲ್ ಅಗ್ರಿ ಎಲ್ಲ ತಿಳ್ಕೊಳಕ್ ಹೋಗೋ ಅದು ಅಲ್ಲೂ ಅದನ್ನು ಈಗಲೇ ನಿಮಗೆ ಇಂಟರ್ನ್ಯಾಷನಲ್ ಟೂರ್ ಕರ್ಕೊಂಡೋಗಿ ತೋರಿಸ್ಕೊಂಡು ಅದ್ರ ಅಲ್ಲಿರೋ ಅಂಥ ಟೆಕ್ನಾಲಜಿಗಳ ಬಗ್ಗೆ ನಿಮಗೆ ಹೊಸ ಹೊಸ ಸ್ಕಿಲ್ಗಳ ಬಗ್ಗೆ ಐಡಿಯಾ ಕೊಡ್ತಾ ಹೋಗ್ತಾರೆ.
ಆಯಿತಾ? ನೋಡಿ, ಇಷ್ಟೆಲ್ಲ ಇದೆ. ಇಂಥ ಒಂದು ಒಳ್ಳೆ ಕೋರ್ಸ್ ಇರ್ಬೋದು. ಯಾಕೆಂದರೆ ನೂರು ಎಕರೆಯಲ್ಲಿ ನಿಮಗೆ ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ಯಾವ ರೀತಿ ಬೆಳೆಯೋದು, ಡೈರಿ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಡೈರಿ ಟೇ ಇದರಲ್ಲಿ ಯಾವ ಥರ ಬೆಳೆ ಇಂಪ್ರೂವ್ಮೆಂಟ್ ಕಾಣ್ಬೋದು, ಮತ್ತು ಪ್ರತಿಯೊಂದು ಡ್ರೋನ್ ಉಪಯೋಗಿಸೋದಿರ್ಬೋದು, ಈ ಥರದ ಎಲ್ಲ ಕೋರ್ಸ್ಗಳನ್ನೂ ಉಪಯೋಗಿಸ್ಕೊಂಡು ಇಲ್ಲಿ ಒಂದು ನಡೀತಾ ಇರೋಂಥ ಒಂದು ಮಹಾವಿದ್ಯಾಲಯ ಅಂತಲೂ ಕರಿಬೋದು. ತುಂಬ ಉತ್ತಮವಾದ ಕೋರ್ಸು. ಯಾರೆಲ್ಲ ನಿಮಗೆ ಓದಬೇಕು, ಇದ್ರ ಬಗ್ಗೆ ಕಲಿಬೇಕು, ಅಗ್ರಿಕಲ್ಚರ್ ಬಗ್ಗೆ ಇಂಟ್ರೆಸ್ಟ್ ಇದೆ, ಹೋಗಿ ಒಂದು ಸಲ ನೋಡಿಕೊಂಡು ನಿಮಗೆ ಇಂಟ್ರೆಸ್ಟ್ ಇದ್ದಲ್ಲಿ ಸೇರ್ಕೋಬೋದು. ತುಂಬ ಉತ್ತಮವಾದ ಕಾಲೇಜ್ ಅಂತ ಹೇಳ್ತಾ ಹೋಗ್ತೇನೆ. ಬೆಸ್ಟ್ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಕೊಡ್ತಾರೆ, ಅದು ನಿಮಗೆ ಉಪಯುಕ್ತವಾಗುತ್ತೆ. ಹಂಗೂ ಇಲ್ಲ ಅಂದರೆ ನಿಮ್ಮ ಸ್ವಂತ ಲ್ಯಾಂಡ್ ಇದ್ದರೆ ನೀವು ಅದರಲ್ಲಿ ಆರಾಮ್ಸೆ ನೀವು ಒಂದು ತಿಂಗಳಿಗೆ ಅವ್ರು ಹೇಳ್ತಾ ಇದ್ದಾರೆ ಒಂದು ಲಕ್ಷಕ್ಕೂ ಹೆಚ್ಚು ಬೆಳೆ ಬೆಳೆಯೋ ರೀತಿಲಿ ನಾವು ತಯಾರು ಮಾಡಿಕೊಡ್ತೀವಿ ಅಂತ. ಇದಕ್ಕಿಂತ ಇನ್ನೇನು ಬೇಕು ಅಂತ ನಾನಾದರೂ ಭಾವಿಸ್ತೇನೆ. ಒಳ್ಳೆಯದಾಗಲಿ. Thank you.